ನಿಮ್ಮ ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯು ನೀವು ಹೇಳಿದ ಹಾಗೆ ಕೇಳಬೇಕು, ಗಂಡ ಹೆಂಡತಿಯ ಮಾತು ಕೇಳಬೇಕು, ಹೆಂಡತಿ ಗಂಡನ ಮಾತು ಕೇಳಬೇಕು ಅನ್ನುವುದಾದರೆ, ಮತ್ತು ಮಕ್ಕಳು ತಂದೆ ತಾಯಿ ಮಾತು ಕೇಳಬೇಕು, ತಂದೆ ತಾಯಿಯರು ಮಕ್ಕಳಿಗೆ ಹೇಳಿದ ಹಾಗೆ ಅವರು ಕೇಳ್ಕೊಂಡು ಹೋಗಬೇಕು ಅಂತ ನೀವು ಅಂದ್ಕೊಂಡಿರ್ತೀರ. ಆದರೆ ಇಲ್ಲಿ ಯಾವುದೂ ಸರಿಯಾಗಿ ನಡೀತಿರೋದಿಲ್ಲ. ಗಂಡನ ಕಂಡ್ರೆ ಹೆಂಡತಿಗಾಗಲ್ಲ, ಹೆಂಡತಿ ಕಂಡ್ರೆ ಗಂಡಂಗಾಗಲ್ಲ, ಅಪ್ಪ ಅಮ್ಮನ ಮಾತುಗಳನ್ನ ಮಕ್ಕಳು ಕೇಳೋಲ್ಲ, ಅವ್ರ ಪಾಡಿಗೆ ಅವ್ರು ಇದ್ದೇ ಇರ್ತಾರೆ. ನೀವೇನೇ ಹೇಳಿದ್ರು ನಿಮ್ಮ ಮೇಲೆ ತಿರುಗಿ ಬೀಳೋದು, ಜಗಳ ಆಡೋದು ಅಂತ ಇರ್ತಾರೆ. ಮತ್ತು ಯಾವುದೇ ಸ್ತ್ರೀ ಅಥವಾ ಪುರುಷ ನಿಮ್ಮ ಮಾತುಗಳನ್ನು ಕೇಳಬೇಕು, ನೀವು ಇಷ್ಟಪಟ್ಟ ಹಾಗೆ ಅವರು ನಿಮ್ಮ ಜೊತೆಯಲ್ಲಿ ನಡೆದುಕೊಳ್ಳಬೇಕು ಅನ್ನುವುದಾದರೆ ನಾವು ತಿಳಿಸ್ಕೊಡುವ ಈ ಪುಟ್ಟ ತಂತ್ರವನ್ನು ಮಾಡಿ ನೋಡಿ, ಖಂಡಿತವಾಗಿಯೂ ನೀವು ಹೇಳಿದ ಹಾಗೆ ಪ್ರತಿಯೊಬ್ಬರು ಕೇಳೇ ಕೇಳುತ್ತಾರೆ. ಸಹೋದ್ಯೋಗಿಗಳಿರಬಹುದು, ಗಂಡ ಹೆಂಡತಿಯರಿರ್ಬೋದು, ಮಕ್ಕಳಿರ್ಬೋದು, ಪ್ರೇಯಸಿಗಳು ಪ್ರೀತಿ ಮಾಡುವವರಿರಬಹುದು, ಎಲ್ಲರಿಗೂ ಈ ಒಂದು ತಂತ್ರ ಅವಶ್ಯಕತೆ ಇದ್ದೇ ಇರುತ್ತೆ. ಆ ತಂತ್ರ ಯಾವುದು, ಹೇಗೆ ಮಾಡಬೇಕು ಅಂತ ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನೀವು ಯಾವ ಊರಿಂದ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ನಿಮ್ಮ ಊರಿನ ಹೆಸರನ್ನು ನಮಗೆ ತಿಳಿಸ್ಕೊಡಿ, ಕಮೆಂಟಲ್ಲಿ ಹೇಳಿ. ನಾವು ನಿಮಗೆ ಒಳ್ಳೆಯದಾಗಲಿ ಅಂತ ದೇವರ ಹೆಸರನ್ನು ಸಮೇತ ರಿಪ್ಲೈ ಮಾಡಿಕೊಡ್ತೀವಿ. ಎಷ್ಟೋ ಜನರಿಗೆ ಇದರಿಂದ ತುಂಬ ಒಳ್ಳೆಯದಾಗಿದೆ. ನಾವು ಹಾಕುವ ವಿಡಿಯೋ ಪ್ರತಿನಿತ್ಯ ನಿಮಗೆ ಉಚಿತವಾಗಿ ಬಂದು ತಲುಪಬೇಕು ಅಂದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಹಾಕಿ ಒಂದು ಲೈಕ್ ಮಾಡಿ. ಯಾವುದೇ ಒಂದು ವಿಚಾರವನ್ನು ಇನ್ನೊಬ್ಬರಿಗೆ ಹೇಳಬೇಕು ಅನ್ನುವುದಾದರೆ 1000 ಬಾರಿ ಯೋಚನೆ ಮಾಡಿ ಹೇಳಬೇಕಾಗುತ್ತೆ. ಏಕೆಂದರೆ ಮಾತನಾಡುವಾಗ ತಪ್ಪಾಗುವ ಸಾಧ್ಯತೆಗಳು ಹೆಚ್ಚಿರುತ್ತೆ. ಮತ್ತು ನೀವು ಅಂದುಕೊಂಡ ಹಾಗೆ ಪ್ರತಿಯೊಬ್ಬರು ನಿಮ್ಮ ಮಾತುಗಳನ್ನು ಕೇಳಬೇಕು, ಅವರ ಇಷ್ಟದ ಹಾಗೆ ನೀವು ನಡೆದುಕೊಳ್ಳಬೇಕು, ಅವರು ಹೇಳಿದ ಹಾಗೆ ನೀವು ಕೇಳಬೇಕು ಅನ್ನೋದಾದರೆ, ಮತ್ತು ನಿಮ್ಮ ಮಾತುಗಳನ್ನು ಅವರು ಚಾಚೂ ತಪ್ಪದೆ ಕೇಳಬೇಕು ಅನ್ನೋದಾದರೆ, ನಾವು ತಿಳಿಸ್ಕೊಡುವ ಹಾಗೆ ಎರಡು ಸಮನಾದ ಬಿಳಿಯ ಹಾಳೆಗಳು ಸಮಕ್ಕಿರಬೇಕು, ಯಾವುದು ದೊಡ್ಡದು ಚಿಕ್ಕದು ಆಗಿರಬಾರ್ದು. ಎರಡು ಸಮನಾದ ಬಿಳಿಯ ಹಾಳೆಯನ್ನು ತೆಗೆದುಕೊಳ್ಳಬೇಕು. ಕೆಂಪು ಬಣ್ಣದ ಇಂಕಿಂದ ಅಂದರೆ ರೆಡ್ ಪೆನ್ನಿಂದ ನೀವು ಇದನ್ನು ಬರೀಬೇಕು. ಓಂ ಶ್ರೀಂ ಕ್ಲೀಂ ವಶ್ಯಂ ಆಹ್ವಾಹನ ಪಟ್ ಸ್ವಾಹ ಕುರು ಕುರು ಸ್ವಾಹ ಅಂತ ಬರೀಬೇಕು. ಅದರ ಕೆಳಗೆ ಗಂಡ ಹೆಂಡತಿ ಆಗಿದ್ದರೆ ನಿಮ್ಮ ಮಾತನ್ನು ಯಾರು ಕೇಳಬೇಕು, ಮೊದಲು ನಿಮ್ಮ ಹೆಸರು ಬರ್ಕೋಬೇಕು. ಡೌನ್ ಆ್ಯರೋ ಮಾರ್ಕ್ ಹಾಕ್ಬಿಟ್ಟು ಯಾರು ನಿಮ್ಮ ಮಾತು ಕೇಳಬೇಕು ಅವರ ಹೆಸರನ್ನು ಬರಿಬೇಕು. ಅದೆಲ್ಲ ಬರೆದ ಮೇಲೆ ಅರಿಶಿಣವನ್ನು ನೀರಿನಲ್ಲಿ ಕಲಸಿಕೊಂಡು ಸಂಪೂರ್ಣವಾಗಿ ಎರಡೂ ಬಿಳಿಯ ಹಾಳೆಗೆ ಮೆತ್ತಬೇಕು. ಎರಡು ಬಿಳಿಯ ಹಾಳೆಯನ್ನು ಒಂದರ ಮೇಲೆ ಒಂದಿಟ್ಟು ಅದನ್ನು ಹಳದಿ ದಾರದಿಂದ ಚೆನ್ನಾಗಿ ಗಂಟು ಹಾಕಿ ಕಟ್ಟಬೇಕು. ಅದಾದ ನಂತರ ದೇವರ ಮುಂದೆ ಇಟ್ಟು ದೀಪದ ಹತ್ತಿರ ಅದನ್ನು ತೆಗೆದುಕೊಂಡು ಹೋಗಿ ದೀಪದ ಶಾಖ ಅದಕ್ಕೆ ತಗಲುವ ಹಾಗೆ ಇಡಬೇಕು. ಯಾವುದೇ ಕಾರಣಕ್ಕೂ ಅಗ್ನಿಸ್ಪರ್ಶ ಆಗಬಾರದು. ದೀಪದ ಶಾಖದಿಂದ ಅದು ಕಪ್ಪಾಗಬೇಕು. ಬಿಳಿಯ ಹಾಳೆಯ ಮೇಲ್ಭಾಗ ಕಪ್ಪಾಗಬೇಕು. ಅದಾದ ನಂತರ ನೀವು ಅದನ್ನು ತೆಗೆದುಕೊಂಡು ನಿಮ್ಮ ಮನಸ್ಸಿನಲ್ಲಿ ಏನೇ ಇದ್ದರೂ ಅದನ್ನು ಭಕ್ತಿಯಿಂದ ಬೇಡಿಕೊಂಡು ಸಂಕಲ್ಪ ಮಾಡಬೇಕು. ಇಂತಹ ವ್ಯಕ್ತಿ ನಾನು ಹೇಳಿದ ಹಾಗೆ ನನ್ನ ಮಾತುಗಳನ್ನು ಚಾಚೂ ತಪ್ಪದೆ ಕೇಳಬೇಕು, ನಾನು ಹೇಳಿದ ಹಾಗೆಯೇ ನಡೆದುಕೊಳ್ಳಬೇಕು. ಗಂಡ ಹೆಂಡತಿಯಾಗಿರಬಹುದು, ಮಕ್ಕಳು ತಂದೆ ತಾಯಿ ಮಾತು ಕೇಳೋದಾಗಿರಬಹುದು, ಅಥವಾ ಆಫೀಸ್ನಲ್ಲಿ ಸಹೋದ್ಯೋಗಿಗಳು ಕೇಳದಂತಾಗಿರಬಹುದು, ಪ್ರೀತಿ ಪ್ರೇಮದ ವಿಚಾರದಲ್ಲಿ ಗಂಡ ಹೆಂಡತಿ ನಡುವೆ ಆಗುವಂತಹದ್ದಾಗಿರಬಹುದು, ಅಥವಾ ಪರಸ್ತ್ರೀ ಸಹವಾಸ ಮಾಡುವವರಾಗಿರಬಹುದು, ಪರಪುರುಷನ ಸಹವಾಸ ಮಾಡುವವರಾಗಿರಬಹುದು. ನೀವು ಹೇಳಿದ ಹಾಗೆ ಅವರು ಕೇಳಬೇಕು ಅನ್ನೋದಾದರೆ ಅದಷ್ಟನ್ನು ಹೇಳಿಕೊಂಡು ಅದನ್ನು ತೆಗೆದುಕೊಂಡು ನಿಮ್ಮ ಜೊತೆಯಲ್ಲಿ ಒಂದು ವಾರಗಳ ಕಾಲ ಅದನ್ನು ಇಟ್ಕೋಬೇಕು. ಈ ಒಂದು ವಾರದವರೆಗೂ ಏನು ಮಾಡಬೇಕು ಗುರುಗಳೇ ಅಂದರೆ, ಅವ್ರ ಜೊತೆ ಮಾತಾಡ್ತಾ ಇರಿ, ಖಂಡಿತ ಅವ್ರು ನಿಮ್ಮ ಮಾತು ಕೇಳ್ತಾರೆ. ತುಂಬ ಪವರ್ಫುಲ್ ಆದ ತಂತ್ರ ಇದು. ಜ್ಯೋತಿಷ ಶಾಸ್ತ್ರದ ಅಧ್ಯಯನ ಮಾಡಿ ಅನೇಕ ಪ್ರಯೋಗಗಳನ್ನು ಮಾಡಿ ಕಂಡಿಡಿದಂತಹ ಮಹಾತಂತ್ರ ಇದು. ಈ ತಂತ್ರ ಮಾಡಿ ಒಂದು ವಾರದೊಳಗೆ ಅವರು ನಿಮ್ಮ ಮಾತು ಕೇಳ್ತಾರೆ. ಒಂದು ವಾರ ಆದ ನಂತರ ಅದನ್ನು ತೆಗೆದುಕೊಂಡು ಹೋಗಿ ಸುಟ್ಟು ಹಾಕಿ ಬರಬೇಕು. ಒಂದು ವಾರ ಮಾತು ಕೇಳಿದವರು ಜೀವನ ಪೂರ್ತಿ ನೀವು ಹೇಳಿದ ಹಾಗೆ ನಿಮ್ಮ ಮಾತನ್ನು ಕೇಳ್ತಾರೆ. ನೀವು ಹಾಕಿದ ಗೆರೆ ಅವರು ದಾಟೋದಿಲ್ಲ. ಈ ರೀತಿ ತಂತ್ರ ಮಾಡಿ ಒಂದು ವೇಳೆ ನಿಮ್ಮ ಬದುಕಿನ ಯಾವುದಾದರೂ ಸಮಸ್ಯೆಯಿಂದ ಕೊರಗುತ್ತಿದ್ದರೆ ಶಾಶ್ವತವಾದ ಪರಿಹಾರ ಉಚಿತವಾಗಿ ಮಾಡಿಕೊಡ್ತಾರೆ. ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಜಿ ಅವರಿಗೆ ಒಂದು ಕರೆ ಮಾಡಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.